ಬುರುಡೆ ಕಥೆಯಲ್ಲಿ ಅದೆಷ್ಟು ಬುರುಡೆಗಳು ಬಿಟ್ಟರೋ ಗೊತ್ತಿಲ್ಲ, ಆದರೆ ಇತ್ತೀಚೆಗೆ ಸತ್ಯಾಂಶಗಳು ಗೊತ್ತಾಗ್ತಾ ಇದೆ. ಹೀಗಾಗಿ ಕ್ಷಣ ಕ್ಷಣಕ್ಕೂ ಕೂಡ ಅನೇಕ ತಿರುವುಗಳನ್ನು ಪಡೆದುಕೊಳ್ತಾ ಹೋಗ್ತಾ ಇದೆ ಪ್ರಕರಣ. ನೋಡಿ, ಆ ಬುರುಡೆ ಬಂದಿರುವಂಥ ಕುತೂಹಲ ಇದೆಯಲ್ಲ, ನಿಗೂಢತೆ ಇದೆಯಲ್ಲ, ಅದು ಬಯಲಾಗ್ತಾ ಇದೆ. ಎಲ್ಲಿಂದ ಬಂತು ಬುರುಡೆ ಅಂತ ಹೇಳಿದ್ರೆ ಒಂದು ಸಲ ಹೇಳ್ತಾರೆ ಗಿರೀಶ್ ಮಟ್ಟಣ್ಣವರು ಕೊಟ್ಟರು ಅಂತ, ಮತ್ತೊಂದು ಕಡೆ ಹೇಳ್ತಾರೆ ನಾನೇ ತಂದೆ ಅಂತೇಳಿ. ಇಂಥ ಅನೇಕ ಬುರುಡೆಗಳಿದ್ದಾವೆ, ಹುಡ್ಕೊಂಡು ಬರೋಣ ಬನ್ನಿ ಅಂತ ಅಗಿಸಿದಂಥ ಈ ಚಿನ್ನಯ್ಯ ಅದೆಷ್ಟು ಡ್ರಾಮಾ ಮಾಡಿದ್ದಾನೆ ಅನ್ನೋದು ಎಸ್ ಐ ಟಿ ಈಗ ಬಹಿರಂಗಪಡಿಸ್ತಾ ಇದೆ. ಬುರುಡೆ ಪ್ರಕರಣವನ್ನು ಭೇದಿಸ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಚಿನ್ನಯ್ಯನಿಂದಲೇ ಬುರುಡೆ ಕಥೆ ಶುರು ಮಾಡಿದ್ದ Vitthal Gowda, ಅತ್ಯಾಚಾರವಾಗಿ ಕೊಲೆಗೀಡಾಗಿದ್ದಂಥ ಸೌಜನ್ಯಾಳ ಮಾವ Vitthal Gowda ವಿಚಾರಣೆಯಲ್ಲಿ ಎಲ್ಲ ಸತ್ಯವನ್ನ ಬಾಯ್ಬಿಟ್ಟಿದ್ದಾನೆ. ಚಿನ್ನಯ್ಯ ಎರಡು ವರ್ಷದ ಹಿಂದೆ ವಾಪಸ್ ಉಜಿರೆಗೆ ಬಂದಿದ್ದ. ಉಜಿರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲ ತಿಂಗಳು ಕೆಲಸ ಮಾಡಿದ್ದ. ಈ ವೇಳೆ ವಿಠಲಗೌಡನ ಕಣ್ಣಿಗೆ ಬಿದ್ದಿದ್ದ ಚಿನ್ನಯ್ಯ. ವಿಠಲಗೌಡನಿಗೆ ಮೊದಲೇ ಪರಿಚಯವಿತ್ತು ಚಿನ್ನಯ್ಯನ ಜೊತೆ. ಕಾನೂನು ಪ್ರಕ್ರಿಯೆಗೆ ಒಳಪಟ್ಟಂಥ ಅಪರಿಚಿತ ಶವವನ್ನು ಹೂಳ್ತಾ ಇದ್ದ ಚಿನ್ನಯ್ಯ. ಕಾನೂನು ಪ್ರಕ್ರಿಯೆಗೆ ಒಳಪಟ್ಟಂಥ ಅಂದರೆ ನೀವದು ಪೋಸ್ಟ್ ಮಾರ್ಟಮ್ ಆಗಿದೆ ಅಂತ ಭಾವಿಸಬೇಕಾಗಿಲ್ಲ, ಅಥವಾ ಪೋಸ್ಟ್ ಮಾರ್ಟಮ್ ಆಗಿಲ್ಲ ಅಂತ ಕೂಡ ಭಾವಿಸಬೇಕಾಗಿಲ್ಲ. ಪೊಲೀಸರು ಬಂದಿದ್ದಾರೆ, ಮಹಜರು ಮಾಡಿದ್ದಾರೆ, ಅದನ್ನು ಹೂತಾಕ್ಸಿದ್ದಾರೆ. ಅಂಥ ಶವಗಳನ್ನು ಹೂತಿದ್ನಲ್ಲ ಚಿನ್ನಯ್ಯ, ಚಿನ್ನಯ್ಯ ಶವಗಳನ್ನು ಹೂಳ್ತಾ ಇದ್ದ ಅಂತ ಹೇಳಿ ಇದೇ Vitthal Gowda ಅವರಿಗೆ ಗೊತ್ತಿತ್ತು. ಈ ಬಗ್ಗೆ ಮೊದಲೇ ತಿಳಿದುಕೊಂಡಿದ್ದೆಲ್ಲ ಮಾಹಿತಿಯನ್ನು Vitthal Gowda ಕಲೆ ಹಾಕಿದ್ದ. ಚಿನ್ನಯ್ಯನನ್ನ ಗ್ಯಾಂಗ್ಗೆ ಪರಿಚಯಿಸಿದ್ದ. ಯಾವ ಗ್ಯಾಂಗ್ಗೆ? ಒಂದು ಗ್ಯಾಂಗ್ ಇದೆಯಲ್ಲ, ಸೂತ್ರಧಾರಿಗಳ ತಂಡ ಇದೆಯಲ್ಲ, ಈ ಬುರುಡೆ ರಹಸ್ಯ ಭೇದಿಸ್ತಾ ಹೋದಂಗೆಲ್ಲ ಆ ಗ್ಯಾಂಗ್ನ ಎಲ್ಲ ಪವಾಡಗಳು ಕೂಡ ಆಚೆ ಬರ್ತಾ ಇದ್ದಾವೆ. ಒಂದು ಗ್ಯಾಂಗ್ ಇತ್ತಲ್ಲ, ಆ ಗ್ಯಾಂಗಿಗೆ Vitthal Gowda ಈತನನ್ನು, ಚಿನ್ನಯ್ಯನನ್ನು ಪರಿಚಯ ಮಾಡಿಸಿಕೊಟ್ಟಿದ್ದ. ಜಂಟಿಯಾಗಿ ಷಡ್ಯಂತ್ರದ ಪ್ಲಾನನ್ನು ಮಾಡಿದ್ರು. ಹೇಗೆ ಅಂತ ಹೇಳಿದ್ರೆ, ಹೇಗೋ ಚಿನ್ನಯ್ಯನಿಗೆ ಶವವನ್ನು ಹೂತಿಟ್ಟಿರುವಂಥ ಜಾಗ ಗೊತ್ತು, ಯಾವ್ಯಾವ ಕಾಡುಗಳಲ್ಲಿ ಎಷ್ಟು ಶವಗಳನ್ನು ಹೂತಿದ್ದಾನೆ ಎನ್ನುವ ಮಾಹಿತಿ Vitthal Gowda ಅವರಿಗಿತ್ತು. ಸೊ ಹೀಗಾಗಿ ಚಿನ್ನಯ್ಯನೇ ಸರಿಯಾದ ವ್ಯಕ್ತಿ, ಚಿನ್ನಯ್ಯನ ಮೂಲಕವೇ ಇಡೀ ಬುರುಡೆ ಪ್ರಕರಣವನ್ನು, ಕಥೆಯನ್ನು ಕಟ್ಟಬೇಕು ಅಂತ ಹೇಳಿ ಈ Vitthal Gowda ಪ್ಲಾನ್ ಮಾಡಿಕೊಂಡ. ಒಂದು ಗ್ಯಾಂಗ್ಗೆ ಪರಿಚಯ ಮಾಡಿಕೊಟ್ಟ. ಅಲ್ಲಿ ಇನ್ನಷ್ಟು ಐಡಿಯಾಸ್ ಬಂತು, ಇಲ್ಲ ಇದನ್ನು ಹಿಂಗೆ ಎಕ್ಸಿಕ್ಯೂಟ್ ಮಾಡೋಣ, ಹಂಗೆ ಎಕ್ಸಿಕ್ಯೂಟ್ ಮಾಡೋಣ ಅಂತ ಹೇಳಿ. ಎಸ್ ಐ ಟಿಯನ್ನೇ ಬೆಚ್ಚಿ ಬೀಳಿಸ್ತಾ ಇದೆ ಬುರುಡೆ ಕಥೆ. ಬುರುಡೆ ತಂದಿದ್ದು ಲ್ಯಾಬ್ನಿಂದನೂ ಅಲ್ಲ, ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ತೋಟದಿಂದಲೂ ಅಲ್ಲ. ಈ ಬುರುಡೆ ಡೆಲ್ಲಿಗೆ ಹೋಯ್ತಂತೆ, ಕರ್ನಾ ಬೆಂಗಳೂರಿಗೆ ಬಂತಂತೆ, ಜಯಂತ್ ಟಿ ಮನೆಯಲ್ಲಿತ್ತಂತೆ, ಏನೆಲ್ಲ ಕಥೆಗಳು ಸೃಷ್ಟಿಯಾಗಿದ್ದಾವೋ. ಆದರೆ ಅದರ ಮೂಲ ಹುಡುಕ್ತಾ ಹುಡುಕ್ತಾ ಹೋದಂಗೆಲ್ಲ ಎಸ್ ಐ ಟಿ ಅಧಿಕಾರಿಗಳು ಕೂಡ ಹುಬ್ಬೇರಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಒಂದು ಸಿನಿಮಾ ರೀತಿಯಲ್ಲಿ ಇದೆಯಲ್ರಿ, ಒಂದು ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಥರ ಇದೆ ಇದು ಬುರುಡೆ ಕತೆ. ಧರ್ಮಸ್ಥಳ ಫೈಲ್ಸ್ ಅಂತ ಹೇಳಿ ಓಪನ್ ಮಾಡಿದ್ರೆ ಸಿಗುವಂಥ ನಾ ಅನೇಕ ನೂರಾರು ಕತೆಗಳು. ಹಿಂದೆ ಪವಾಡ ಪವಾಡಗಳನ್ನು ಕೇಳ್ತಾ ಇದ್ವಿ, ಧಾರ್ಮಿಕತೆಯ ಭಕ್ತಿಭಾವವನ್ನು ಕೇಳ್ತಾ ಇದ್ವಿ. ಈಗ ಧರ್ಮಸ್ಥಳ ಅಂತ ಹೇಳಿದ್ರೆ ನೂರಾರು ಕಥೆಗಳನ್ನು, ಈ ಥರ ಥ್ರಿಲ್ಲರ್ ಕಥೆಗಳನ್ನು ಕೇಳ್ತಾ ಇದ್ವಿ. ಈ ಬುರುಡೆ ತೆಗೆದುಕೊಂಡು ಬಂದಿದ್ದು ಎಲ್ಲಿಂದ ಅಂತ ಹೇಳಿದ್ರೆ, ಆತ ತಂದಿದ್ದು ಲ್ಯಾಬ್ನಿಂದನೂ ಅಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಿಂದಲೂ ಅಲ್ಲ, ತಂದಿದ್ದು ಬಂಗ್ಲಗುಡ್ಡದ ಕಾಡಿನಿಂದ. ಬಂಗ್ಲಗುಡ್ಡದ ಕಾಡಿನಿಂದ ಈ ಬುರುಡೆಯನ್ನು ತೆಗೆದುಕೊಂಡು ಬಂದು ತಂದಿದ್ದು ಯಾರು ಅಂದರೆ ಚಿನ್ನಯ್ಯ. ಚಿನ್ನಯ್ಯನಿಗೆ ಸಾಥ್ ಕೊಟ್ಟಿದ್ದು ಇದೇ ಸೌಜನ್ಯ ಮಾವ Vitthal Gowda. chinnayya ಹೇಳಿದ ಕೊನೆಯ ಸತ್ಯದಿಂದ ಲಾಕ್ ಆಗಿದ್ದಾನೆ Vitthal Gowda. Vitthal Gowda ಕೂಡ ಇಲ್ಲಿ ನೋಡಿ, ಸೌಜನ್ಯ ಪ್ರಕರಣ ಬೇರೆ, ಅದನ್ನು ಇಲ್ಲಿ ಇಲ್ಲಿಗೆ ತಳಕು ಹಾಕಬೇಕು ಅಂತಿಲ್ಲ. ಆದರೂ ಎಲ್ಲೊಂದು ಕಡೆ ಇದು ಪ್ಯಾರಲಲ್ ವೇಯಲ್ಲಿ ನಡೀತಾ ಇರುವಂಥ, ಸಮಾನಾಂತರ ರಸ್ತೆಯಲ್ಲಿ ಹೋಗ್ತಾ ಇರುವಂಥ ಎರಡು ಚಕ್ರಗಳಿದ್ದ ಥರ. ಸೌಜನ್ಯ ಪ್ರಕರಣ ಇತ್ತ ಬುರುಡೆ ಪ್ರಕರಣ ಇದೆಯಲ್ಲ, ತಳುಕು ಹಾಕಿಕೊಂಡು ನೋಡಬೇಕಾಗಿಲ್ಲ, ಬಟ್ ಎಲ್ಲೋ ಒಂದು ಕಡೆ ಲಿಂಕ್ ಆಗುತ್ತೆ ನೋಡಿ. Vitthal Gowda ಎಂಟ್ರಿ ಆಗದ ಕಾರಣಕ್ಕಾಗಿ ಆ ಕಥೆಯನ್ನು ಹೇಳಬೇಕಾಗಿದೆ. Vitthal Gowda ತನ್ನ ಸೊಸೆ ಸೌಜನ್ಯ ಅತ್ಯಾಚಾರ ಆಗಿ ಕೊಲೆ ಪ್ರಕಾರ ಕೊಲೆಯಾಗಿತ್ತಲ್ಲ, ಆ ನಂತರದಲ್ಲಿ ಖಂಡಿತವಾಗೂ ಕುಟುಂಬದ ನೋವಿರುತ್ತೆ, ಹಿಂಗಾಯ್ತಲ್ಲ ನಮ್ಮ ಮನೆ ಮಗಳಿಗೆ ಅಂತ ನೋವಿರುತ್ತೆ. ಬಟ್ ಇಲ್ಲಿ ಆ ಕಾರಣಕ್ಕಾಗಿಯೇ ಇಲ್ಲಿ ಒಂದು ಬುರುಡೆ ಕಥೆಯನ್ನು ಸೃಷ್ಟಿ ಮಾಡಿದ್ರ ಗೊತ್ತಿಲ್ಲ. ಬಟ್ Vitthal Gowda ಚಿನ್ನಯ್ಯನ ಜೊತೆ ಸೇರಿಕೊಂಡು ಗ್ಯಾಂಗಿನೊಂದಿಗೆ ಮಾತಾಡಿಕೊಂಡು ಆತ ಹೂತಿದ್ದಂಥ ಒಂದು ಬಂಗ್ಲಗುಡ್ಡದ ಕಾಡಿನಿಂದ ಚಿನ್ನಯ್ಯ ಒಂದು ಬುರುಡೆಯನ್ನು ತೆಗೆದುಕೊಂಡು ಬರ್ತಾನೆ. ಆ ಬುರುಡೆಯನ್ನು ತೆಗೆದುಕೊಂಡು ಬಂದು ನೇರವಾಗಿ ಕೋರ್ಟಿಗೆ ಬರ್ತಾನೆ. ಇಂಥ ಅನೇಕ ಬುರುಡೆಗಳಿದೆ ಅಂತ ಕತೆ ಕಟ್ತಾನೆ. ಎರಡು ಸಾವಿರದ ಹದಿನಾಲ್ಕರಿಂದಲೂ Vitthal Gowda ಜೊತೆ ಸಂಪರ್ಕವನ್ನು ಹೊಂದಿದ್ದ ಚಿನ್ನಯ್ಯ, ವಿಠಲಗೌಡನ ಹೋಟೆಲ್ಗೆ ಪ್ರತಿನಿತ್ಯ ಹೋಗ್ತಾ ಇದ್ದ ಚಿನ್ನಯ್ಯ. ವಿಠಲಗೌಡನ ಹೋಟೆಲ್ ಇತ್ತು. ಹೋಟೆಲ್ ಅಂದ್ರೆ ನಾಲ್ಕಾರು ಜನ ಬರುವಂಥ ಸ್ಥಳ ಅದು. ಧರ್ಮಸ್ಥಳ ಬಿಟ್ಟು ಹೋದ ಬಳಿಕವೂ ಕೂಡ ವಿಠಲಗೌಡನ ಜೊತೆ ಸಂಪರ್ಕ ಇತ್ತು. ಬುರುಡೆ ಕತೆ ಆರಂಭವಾಗಿದ್ದು ಕೂಡ Vitthal Gowda ಸಮ್ಮುಖದಲ್ಲೇ. ಬುರುಡೆ ತೆಗಿಲಿಕ್ಕೆ ಬಂಗ್ಲಗುಡ್ಡ ಕಾಡಿಗೆ ಹೋಗಿದ್ದ ಚಿನ್ನಯ್ಯ ಮತ್ತು Vitthal Gowda, ನನ್ನ ಜೊತೆನೇ ಇರಿ, ನಾನೇ ಬುರುಡೆ ತರ್ತೇನೆ ಅಂತ ಹೇಳಿ ಚಿನ್ನಯ್ಯ ಹೇಳಿದ್ದ. ಚಿನ್ನಯ್ಯನ ಜೊತೆಗೆ ಕಾಡಿಗೆ ಹೋಗಿದ್ದು ಮಾತ್ರ ಬಟ್ ಆ ಬುರುಡೆ ಮುಟ್ಟಿಲ್ಲ ಎಂಬ ಧೈರ್ಯದಲ್ಲಿ Vitthal Gowda ಇದ್ದ. ಆದರೆ ಈಗ chinnayya ಜೊತೆ ಲಾಕ್ ಆಗಿದ್ದಾನೆ ಸೌಜನ್ಯ ಮಾವ Vitthal Gowda. S I T ಅಧಿಕಾರಿಗಳು Vitthal Gowda ಅವರನ್ನ ತೀವ್ರವಾಗಿ ವಿಚಾರಣೆಗೊಳಪಡಿಸಿದ್ದಾರೆ. ಮಧ್ಯರಾತ್ರಿವರೆಗೂ ಕೂಡ ಎಸ್ ಐ ಟಿ ವಿಚಾರಣೆ ಆಗಿದೆ. ಇವತ್ತು ಎಸ್ ಐ ಟಿಯಿಂದ Vitthal Gowda ಅಂತ ಮತ್ತೆ ವಿಚಾರಣೆ ಮುಂದೆ ಮುಂದುವರಿಸುವಂಥ ಸಾಧ್ಯತೆಗಳಿದ್ದಾವೆ. Vitthal Gowda ಪಾತ್ರಕ್ಕೆ ದಾಖಲೆ ಸಿಕ್ಕಲ್ಲಿ, ಒಂದು ವೇಳೆ Vitthal Gowda ಏನೆಲ್ಲ ಮಾಡಿದ್ದಾನೆ ಅಂತ ಗೊತ್ತಾದರೆ ಮೋಸ್ಟ್ಲಿ ಅರೆಸ್ಟ್ ಮಾಡಬಹುದು, ಆತನನ್ನು ಕೂಡ ಆರೋಪಿಯನ್ನಾಗಿ ತೆಗೆದುಕೊಳ್ಳಬಹುದು.